ಎಷ್ಟೊತ್ತಪ್ಪ ಅಂಗಡಿ ಬರೋದು?
ಇಲ್ಲ, ಸ್ವಲ್ಪ ಲೇಟ್ ಆತಲ್ರಿ.
ಹಂಗಲ್ ಪಗಾರ ಕೊಡ್ದಾರ ಹೆಂಗ್ ನಿನಗ?
ಏ, ಸ್ವಲ್ಪ ಇದನ್ನ ಆಕತ್ತಲ್ರಿ, ಹೊರಸ್ತೀನಿ ಸರ್.
ಏನ್ ವರ್ಸ್ತಿ? ನನ್ನ ವರ್ಸ್ತೇನ?
ಯಾಟ ಲೇಟ್ ಆತ್. ಏ, ಕಂಟ್ರೋಲ್ ತರಕ್ ಹೋಗೇನ್ರಿ ನಾ.
ಕಂಟ್ರೋಲರ್ ತೊಂಬ, ರೇಷನರ್ ತೊಂಬ, ನನಗೇನ್ ಮಾಡುದು?
ಅಲ್ ನಮ್ಮ ಆಯಿ ಹೆಬ್ಬಟ್ ಹೆಬ್ಬಟ್ ಹೊತ್ತಾಕ್ ಹೋಗೇನ್ರಿ ನಾ.
ಬರ್ ಎಷ್ಟೊತ್ತರ ಹಾಕಲ್ ಹೊಟ್ಯಾಗ?
ಯಾವ್ರ ಹೆಬ್ಬಟ್ ಹೊತ್ತಿಸೋಲ್ರಿ ಅವ್ರ. ಕಡಿ ಕಾಲಿಂದ ಹೊತ್ತೇನ್ರಿ ನಾ ಹೆಬ್ಬಟ್ಟ, ಅವಾಜ್ ಜಗ್ಗಿತ್ರಿ ನಂದ.
ಹಾ, ಅವಾಜ್ ಆಗ್ತಾನ.
ಹಾ ರೀ.
ಹಗ್ಗೋ ಮಾರ, ನಿನ್ನ ಅಂತವನಂತ್ರು ಎಲ್ಲಿ ನೋಡಲಿಲ್ಲ ನಾ ಅಂತರು.
ಅಲ್ಲೆಲ್ಲಾ ಏ ಕರೆ ಬರ್ರಿ ಮಾಲಕ್ರ, ಇಲ್ಲಿ ಬರ್ರಿ, ನಾ ಹೊರಸ್ತೇನ್, ಇಲ್ಲಿ ಬರ್ರಿ ಬಿಡ.
ಏನ್ ವರ್ಸ್ತಿ ಹಗ್ಗೋ ನೀನು? ಏನ್ ವರ್ಸ್ತಿ?
ಏ ಸುಣ್ಣೆ ಪ್ಯಾಕೆಟ್ ರೀ.
ನನ್ನ ವರ್ಷ
ಏ ಇಲ್ರಿ, ಸುಣ್ಣೆ ಪ್ಯಾಕೆಟ್ ಹೊರ್ಸ್ಲತ್ತೀನಿ ನೋಡ್ರಿ. ಈ ಕಡೆ ಬರ್ರಿ ಈ ಕಡೆ.
ಏನ್ ಕಪಾಳಿಗೆ ಕೊಡ್ತೇನ್ ನೋಡೋಣ.
ಹೊಲಸ್ ಇಟ್ಕೊಂಡಿರಪ್ಪ ಅಂಗಡಿ. ಹಿಂಗೆಲ್ಲ ಹಿಂಗ್ ಇಡಬಾರ್ದು ಅವನ್ನ.
ಮತ್ ನಿನ್ನೆ ಅದಕ್ಕೆ ಇಟ್ಕೊಂಡೈತೆ?
ನಾನು ಇಟ್ಕೊಂತೀರಲ್ರಿ.
ಹಾ, ಮತ್ತ
ಹಿಂಗೆಲ್ಲ ಇವನ್ನೆಲ್ಲ ಹಿಂಗ್ ದಂಡಿಗೆ ಇಟ್ಬಾರ್ರಿ ಹಿಂಗ.
ಹಾ, ಮತ್ತ ಎಲ್ಲಿ ಇಡುದು?
ನೀವೆಲ್ಲ ಹಿಂಗ್ ಇವನ್ನೆಲ್ಲ ತಗೊಂಡ್ ಹಿಂಗ್ ಕಿಶಾಗ ಇಟ್ಕೊಂಡ್ ಬಿಡುದ್ರಿ ಹಿಂಗ.
ಅಲ್ಲಿ ಕಿಸ್ಯಾಗ ಏನ್ ಇಡ್ತಿ? ಸುಮ್ ತೆಗದ್ ಇಡ ಅಲ್ಲಿ.
ಏ ಬಿಡ್ರಪ್ಪ, ಪಗಾರ್ನ ಮುರ್ಕೊಳತ್ತರ ಬಿಡ್ರಿ.
ಏ, ಪಗಾರದಾಗ ಏನ್ ಮೂರ್ತಿ? ಗಿರಾಕಿ ಕೊಡಾಕ್ ಬೇಕಲ್ಲ ಅವು.
ಕೊಡ್ಬೇಕನ್ರಿ ಅವನು.
ಹಾ,
ಏನ್ರಿ ಮತ್ ಯಾವ ಗಿರಾಕಿನೂ ಬರುವಲ್ರಿ. ಅಟ್ಟ ನಾವ್ ಹೋಗಿ ಬರ್ತನಲ್ರಿ. ಏನ್ ಇಲ್ಲೇ ಹೋಗಿ ಬರ್ತನಲ್ರಿ.
ಎಲ್ಲಿ ಹೋಯ್ ಬರಾವ ನೋಡ್, ಮತ್ತ ಮುಂಜಾನೆಗೈತೆ ವಾದಿ ಮತ್ತ.
ಎಲ್ ಬಿಡ್ರಿ, ಹಂಗಾದ್ರ ಇಲ್ಲೇ ಇಡೋಣ್ರಿ. ಮತ್ರ ಮಾಲಕ್ರ ಹೆಂಡ್ರ ಮಕ್ಳು ಹಂಗ ಹೆಂಗ ಅದಾರ್ರಿ?
ಎಲ್ಲಾ ಆರಾಮದಾರ.
ಎಲ್ಲ ಆರಾಮದಿರಿ?
ನೀ ಆರಾಮಲ್ಲ?
ಯಾ ನಂದೇನ್ರಿ, ನಿಮ್ಮೆಲ್ಲ ನಿಮ್ ಆಶೀರ್ವಾದ ರೀ.
ನಮ್ಮ ಆಶೀರ್ವಾದ.
ಎಲ್ಲಾ ನಿಮ್ ಕೈಗುಣ ರೀ ಮಾಲಕ್ರ.
ಹ್ಮ್.
ನಿಮ್ ಆಶೀರ್ವಾದದಿಂದ ನಾವ್ ಹಿಂಗಾಗಿವ್ರಿ. ನಾವ್ ಸ್ವಲ್ಪ ಆಶೀರ್ವಾದ ಬತ್ತಂದ್ರ ಹಿಂಗ್ ಹಾಕಿವ್ರಿ.
ಹ್ಮ್. ಹ್ಮ್, ನನ್ಗತೆ.
ಯಾ ನಿಮಗ್ ಗಟ್ಟ ಬ್ಯಾಡ್ರಪ್ಪ, ನಂಗೆಲ್ಲ ಇಲ್ಲಿ ಸಿಕ್ಸ್ಬೇಕ, ಇಲ್ಲಿ ಸಿಕ್ಸ್ಬೇಕ, ಇಲ್ಲಿ ಬಂದಿರ್ಬೇಕು ನೋಡ್ರಿ.
ಹ್ಮ್.
ಇಲ್ಲಿ ದುಬ್ದಾಗ ಬಟರ್ಫ್ಲೈ ಬಂದಾವ ನೋಡ್ರಿ.
ಹ್ಮ್. ಹಾ, ಬಂದವಲ್ಲ ಇಲ್ಲಿ.
ಅದು ತಲ್ ನೋಡಕ್ ಹೋಗ್ಬೇಡ್ರಿ, ಮತ್ ಬ್ಯಾರೇದ್ ಐತ್ರಿ.
ಹಾ, ಬ್ಯಾರೇದ್ ಏನೋ ತೊಮಳ ಇಲ್ಲಿ.
ಯಾವ್ ಬ್ಯಾರೆ?
ಒಂದ್ ಹಿಮಾಲ ಕೊಡ್ರಿ.
ಏ ಹಿಮಾಲ್ ಬೇಡತ್ತಾರ ನೋಡ್ರಿ, ಕೊಡ್ರಿ ಬಟ್ನ.
ಕೊಡ್ಲಾ ಹಿಮಾಲ?
ಕೊಡ್ರಿ ನೀವ.
ಮಾಲಕ್ ನೀನ ನಾನ?
ನೀವ ಅನ್ರಿ ಮಾಲಕ್ರ.
ಕೊಟ್ಟತ್ತೇನ ಒಂದ?
ನೀವ ಅನ್ರಿ, ಗೊತ್ತಾಗಲಿಲ್ಲ ರೀ. ಈ ತಲೆಗೆಲ್ಲ ಬಿದ್ದಾವ್ರಿ, ಹಿಂಗ್ಯಾಂಗ್ರಿ ನೀವ? ಹಿಂಗೆಲ್ಲ ಇಟ್ಕೋಬ್ಯಾಡ್ರಿ.
ಕೊಡ.
ಹಿಡೇನ ಸುಣ್ಣ ಡಬ್ಬಿ ಐತ್ ನೋಡ್ರಿ, ಎಲ್ಲಿ ಇಟ್ಟಿರ್ ನೋಡ್ರಿ ಅವ.
ಒಂದ್ ಸಣ್ಣ ಡಬ್ಬಿ ಕೊಡ್ಪ. ಕೊಡ್ಲ.
ಏ ಎಲ್ರಿ ಕಾಲ್ ಬಿಡ್ಡ ಸಿಕ್ಕೊಂಡಾವ ನೋಡ್ರಿ ಅವು.
ಏ, ಅಲ್ಲಿ ಲೋಮಳ ಇಲ್ಲಿ ನೋಡ.
ಅಲ್ಲ ಅದಾವನ್ರಿ ಅವ. ಹಾ, ಇವಣ ಪ್ಯಾಕೆಟ್ ತಗೊಂಡ್ ಬಿಡು ಡೆಲಿವರಿ.
ಹಾ, ಒಂದ್ ವಿಕ್ಸ್ ಬಾಟ್ಲಿ ಕೊಡ್ಲ, ಒಂದ್ ಡಬ್ಬಿ.
ವಿಕ್ಸತ್ ನೋಡ್ರಿ, ಎಲ್ಲ ಐತ್ ನೋಡ್ರಿ ಅದ.
ಇಲ್ಲೇ ಐತ್ ನೋಡ ಮ್ಯಾಲ.
ಮ್ಯಾಗ ಯಾಕೆ ಇಟ್ಟಿರಿ? ತಳಗ್ ಇಡ್ಬೇಕ್ರಿ ಅವ.
ಬರೀ ಒಟ್ಟ ತೆಳಗ ಕೈ ಹಾಕ್ತಿಲ್ಲ.
ಎಲ್ಲಿ ತಳಗ್ ಹಾಕಣ ಲಗು ಬರ್ತೈತ್ರಿ ಅದ.
ಹ್ಮ್.
ಎಲ್ಲ ತಳಗ ಹೋಗತ್ ನೋಡ್ರಿ ಎಲ್ಲ ಕೈ ತಗೋಣ.
ಒಂದ್ ಕುರ್ಕುರಿ ಕೊಡಪ್ಪ ಇನ್ನ.
ಕುರ್ಕುರಿ ಎಲ್ಲ ಐತ್ ನೋಡ್ರಿ ಅದ.
ಅಲ್ಲಿ ತೆಳಗ ಐತ್ ನೋಡ ಅಲ್ಲಿ.
ಹೇಳಿ ಕುರ್ಕುರಿ. ಮತ್ತೇನ?
ಚೀಟಿ ಕೊಡಪ್ಪ.
ತಂಬಾಕು ಚೀಟತ್ ನೋಡ್ರಿ, ಎಲ್ಲ ಐತ್ ನೋಡ್ರಿ.
ಅಲ್ಲಿ ಒಳಗೈತ್ ನೋಡ್.
ಒಳಗೆ ಅಗ್ಲನ್ ಕೊಡ್ಲನ ಉದ್ದನ್ ಕೊಡ್ಲಿ?
ಉದ್ದ ಅಂದ್ ಕೊಡಪ್ಪ.
ಉದ್ದಂದತ್ ನೋಡ್ರಿ.
ಉದ್ದ ಅಂದ್ರ ಅಲ್ಲಿ ಒಳಗೈತ್ ನೋಡ್.
ಯಾವ್ರಿ ಎಲ್ಲ ಅಗ್ಲನು ಅದಾವ್ರಿ ಇಲ್ಲೆಲ್ಲ.
ಏನ್ ಹೇಳುದಪ್ಪ ನಿನಗ?
ಇಲ್ಲ ಐತ್ ನೋಡು ಉದ್ದ ಅಂದ. ಇದ ನೋಡು ಉದ್ದ ಅಂದ.
ಈ ಉದ್ದ ಅಲ್ರಿ, ಚೋಟ ಐತ್ರಿ ಅದ.
ಏ, ಉದ್ದ ಅದ, ಇದಕ್ಕ ಉದ್ದ ತೋಟ ಆತಾರ.
ಉದ್ದ ಚೋಟ ಅದನ್ರಿ.
ಹಾ.
ಇವ್ ನಿಂಬೆಕಾಯಿ ಹೆಂಗಪ್ಪ ಇವ?
ಏನ್ ನಿಂಬಿಕಾಯಿ ಫ್ರೀದಾಗ ನಿಂದಿರ್ಬೇಕನ.
ಕೊಡಪ್ಪ ಹಂಗಾರ ಫ್ರೀದಾಗ ಅಂದ್ರ ಒಯ್ಲಿನ್ ಡಬ್ಬಿನ ಇದನ್ನ.
ಡಬ್ಬಿ ಐತಿ.
10 ರೂಪಾಯ್ಕ್ ಒಂದ ಹಿಂಗ್ ಮಾದ್ರ ಮತ್ತೆ ಹೆಂಗದ?
10 ರೂಪಾಯಿ ಒಂದನ್ರಿ?
10 ರೂಪಾಯ್ಕ್ ಒಂದ.
ಏನ್ ನಮ್ಮ ಆಯಿ ಹೊಲ್ದಾಗ 2 ರೂಪಾಯಿ ಒಂದ್ರು ಸಣ್ಣ ಬಂದಾವ್ರಿ ಅವ.
ನೀವು ದಮ್ ಅನ್ನೋದಾವ.
ನಿಮ್ಮ ದಮ್ಮ ಅನ್ವನ್ರಿ?
ಹ್ಮ್.
ಏ ನಮ್ಮ ಆಯಿನೂ ಪಡ್ಲಾರಿ ಹಿಡಿದ.
ಸಾಪಿ.
ಮತ್ತೇನ್ರಿ?
ಅಪ್ಪಿ ಆತ.
ಆತ್ರಿ.
ಹಾ.
ಎಷ್ಟಾತ್ ನೋಡ್ರಿ ಇವ್ರದ. ಕ್ಯಾಲ್ಕುಲೇಟರ್ ಒಂದ್ ಬಡಿತೀರನ್ರಿ ನೀವು?
ಹಾ.
ಏ ನಾ ಇಲ್ಲ ಬಾಯಿಲ ಮಾತಾಡ್ತೀನಿಲ್ಲ ರೀ.
ಹೇಳ ಹಂಗಾದ್ರ ಆಟ.
10, 20, 30, 40, 50, 50, 60, 100, 278 ಆಗಿರಿ.
ಹಂಗಾರ ಇದನ್ನ ಬಾಕಿ ಹಚ್ಕೋ ಇದನ್ನ.
ಬಾಕಿನಾರ?
ಬಾಕಿನ.
ಏ ನೋಡ್ರಿ ಪಾಪ ಮಾಲಕ್ ಬೋಣಿಗೆ ಅಲ್ ಕೊಡೋಣ. ಬೋಣಿಗೆ ಆಗಿಲ್ಲ ಪಾಪ.
ಏ ಇನ್ನೊಮ್ಮೆ ಅಂಗಡಿ ಬರ್ನ ಬೇಡ ನಾವ.
ನೋಡ, ಅದಕ್ಕ ಹೇಳಿ ನಿನಗ ಬಡ ಬಡ ಕೊಟ್ ಕೂತಿ ಅವ್ರಿಗೆ.
ನಾ ಏನ್ ಮಾಡ್ರಿ, ಬನಾನ ರೊಕ್ಕ ತಂದೇನ, ಎಟ್ರ ತಂದೇನ, ಚಿಲ್ಲರ್ ತಂದೇನ, ಎಟ್ ಚಿಲ್ಲರ್ ತಂದೇನ, ಗಾಂಧಿ ಮುತ್ತಿ ಅದ ನನಗ್ ಕೇಳನ್ರಿ ಎಲ್ಲ.
ಎಲ್ಲ ಇದು ಮಾಡಿಬಿಡ.
ಆತಲ್ಲಣ್ಣ, ಅದು ಒಂದ್ ಕ್ಯಾರಿ ಬ್ಯಾಗ್ ಕೊಡೋಣ, ಹಂಗ ಹೋಯ್ತನ.
ಕ್ಯಾರಿ ಬ್ಯಾಗ್ರ ಹಾಕ್ಲಾ ಅವನ.
ಕ್ಯಾರಿ ಬ್ಯಾಗು
ಇದು ಗೊತ್ತಿಲ್ಲ ನಿನಗೆ ಎಲ್ಲ.
ಯಾರ್ಯಾಗ ಹಾಕ್ಬೇಕನ್ರಿ? ನಮ್ಮ ಮನೆಲ್ಲ ಇತ್ರ ಹಿಂಗೆಲ್ಲ ಫ್ರೀದಾಗ ಕೊಟ್ಟು ಬಿಡ್ತಿದ್ರು ನಾವೆಲ್ಲ. ಏ, ಅಡಿಕೆ ಚೀಟಿ ತೆಗಿಯವನ ಅವನೇ ಕತ್ತಿ ಅಡಿಕೆ ಚೀಟಿ. ಮತ್ ತಗೊಂಡಿಲ್ಲ ರೀ? ಇಲ್ಲ, ಅವ ತಗೊಂಡಿಲ್ಲ. ಏ, ತಗೊಂಡಾರ ನೋಡ್ರಿ. ಇಲ್ಲ, ಇಲ್ಲ, ತಗೊಂಡಿಲ್ಲ ಯಪ್ಪ. ಹಚ್ಚಿರ ನೋಡ್ರಿ ಅದ್ರಾಗ. ಇಲ್ಲ, ಇಲ್ಲ, ಹಾಕಿಲ್ಲ, ತೆಗಿಯವನ್. ಹಾಕಿಲ್ರಿ ಇದ್ರಾಗನ? ಹಾಕಿ ನೋಡಲ್ಲ, ಬಡ್ಡೆ ಆಗದ ನೋಡ. ಏ, ಬಡ್ಡೆ ಹೌದು, ಸಿಕ್ಕೊಂಡವ್ರಿ. ಮತ್ತೆ.
ಹೆಂಗ್ ಪಗಾರ ಕೊಡುದ್ ನಿನಗೆ ಮಾಡಿದ್ರ?
ಏ ನೀವೇನ್ ಕೊಡತ್ತೀರ್ ಬಿಡ್ರಿ, ಅದಕ್ಕೇನೆಲ್ಲ ಅಡ.
ತಮ್ಮನ ಹೋಗಿ ಬರ್ಲೆ.
ಹೋಯ್ ಬಣ.
ಹಾ, ಆತ ಆತಮ್ಮ, ಹೋಗಿ ಬರ್ತ ನೋಡು.
ಆಯ್ತು ಹೋಯ್ತು, ಬಾಯ್ ಬಾಯ್. ಮಾಲಕ ಸಾಲ ಒಂದ್ ಬಿಟ್ಟು ಮಾಲಕ ಕೇಳೇ ಬಿಡೋನು ಡೈಲಿ. ಮಾಲಕ್ರ ಬರ್ರಿ ಇಲ್ಲಿ.
ಹೇಳ.
ನನಗೊಂದ್ ಸಟ್ ಮಾಡಿ ಕೊಡ್ಲಾರ.
ನಾನು ನಾಲ್ಕು ಸೆಟ್ ಆಗ್ಲಾರ್ದ ಕೂತಾವ್, ನಿನಗೆಲ್ಲಿ ಸೆಟ್ ಮಾಡಿ ಕೊಡ್ಲಿ?
ಏ ಒಂದ್ರಿ ಬಾರಿ ಐತ್ರಿ ನಂದ ನೋಡ್ರಿ ಮತ್ತ.
ಏ, ನಮಗೇನ್ ಆಗೋದಿಲ್ಲಪ್ಪ, ನಾನು ಸೆಟ್ ಮಾಡೋ ಯಾರು ಇಲ್ಲ ಯಾರು.
ಏ ಏ ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ ಮಾಲಕ್ರ.
ಆತ ನೋಡೋಣ. ಹಾ.
ನೋಡೋಣ್ರಿ, ನಾಳೆಗ್ ಹೋಗೋಣ್ರಿ.
ಹಾ, ಹೋಗೋಣ.
ನಾಳೆ ಕಟಿಂಗ್ ಮಾಡ್ಕೊಂಡ್ ಬರ್ತೇನ್ರಿ, ಒಟ್ಟ ಹೋಗಿ ಹೋಗೇ ಬಿಡೋಣ್ರಿ, ಬಿಡುದ್ ಬ್ಯಾಡ್ರಿ ಒಟ್ಟ.
ಹಾ. ಹಾ, ಹೋಗೋಣ.
ಒಟ್ಟ ಸೆಟ್ ಮಾಡ್ರಿ ಅಂತಿಲ್ಲ ರೀ.
ಹ್ಮ್.
ನನ್ ಮಕ್ಕಳ ಹೆಸರು ನಿಮ್ದ್ ಹೆಸರ ಇಟ್ಟು ಬಿಡ್ತೇನ್ರಿ ನಾ ಬಸ್ ಹೋತ್ರಿ.
ಹ್ಮ್. ಅವಾಗ ಏನತಿ ಬಿಡುದಿಲ್ಲ ವಾರದಾಗ ಏಸನೆಲ್ಲಾರ ಬೇಸನೆಲ್ಲಾರ ಹಚ್ಚಿರಿ ಹಳೇರಿ ಕಳಿ ಕಳಿ ಚುವಾರಿ ಕಾಳ್ ಹಾಕಿ ಲೈಫ್ನಾಗ ಸೆಟ್ ಮಾಡ್ಕೋತೇನ?
ಏ ಒಟ್ಟ ಏ ಇಲ್ರಿ, ಹಂಗೇನ್ ಮಾಡಂಗಿಲ್ರಿ ನಾ.
ಹಾ.
ಬಾ ಸಂಬಾತ್ ಹುಡುಗ್ರಿ ನಾ.
ಒಟ್ಟ 5Gನ ಜಗ್ಬೇಕು ನಿನ್ನಂತ್ರು.
ಬಾಯ್ಜಿ ನೀವ್ ಹೆಂಗ ಜಗತ್ತಿರಿ ಜಗ್ರ, ಅದಕ್ಕೆ ನೀವ್ ಜಗ್ಗಿದಂಗ ಬರ್ತೇನ್ರಿ ನಾ.
ಆತ ಮಾಡೋಣ, ಸೆಟ್ ಮಾಡೋಣ.
ಓಕೆ ರೀ, ಮತ್ತ ಯಾವ ಗಿರಾಕ್ ಬರುವಲ್ರಿ, ನಾ ಹೋಗಿ ಬರ್ತೇನ್ರಿ ಒಟ್ಟ.
ಹೋಗಿ ಬರ್ತಿ?
ಹಾ ರೀ, ಹೋಗ್ಕೊಳಲ್ರಿ.
ದೌಡ್ ಬಾ ಮತ್ತ. ಹ್ಮ್.
ನಡೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ.
ಏ ಬಾ, ಒಂದ್ ಎಳ್ನೀರ್ ಕೊಡು ಬಾ.
ಅಣ್ಣ, ಒಂದ್ ಎಳ್ನೀರ್ ಕೊಡು.
ಓಕೆ, ಗುಡ್ ಮಾರ್ನಿಂಗ್ ಮಾಲಕ್ರ. ದಮ್ ಅನ್ಬೇಕು, ಸಣ್ಣ ಅನ್ಬೇಕು?
ಯಾವ್ದ್ರ ಒಂದ್ ಕೊಡು ಮಳ.
ನೋಡ್ಬ, ದಮ್ ಅಂದ್ರ 40, ಸಣ್ಣ ಅಂದ್ರ 20. ನೀನ್ ದಮ್ ಅನ್ಬೇಕು ಅಂದ್ರ ಸಣ್ಣ ಅನ್ಬೇಕು ಅಂದ್ರ ನೋಡು. ದಮ್ ಅಂದ್ರ ದಮ್ ಆಕತಿ, ಸಣ್ಣ ಅಂದ್ರ ಸಣ್ಣ ಆಕತಿ. ಯಾವ್ದ್ ಬೇಕು ನಿಂಗ? ದಮ್ ಬೇಕು, ಸಣ್ಣ ಬೇಕು?
ಸಣ್ಣ ಕೊಡು ಮಳ.
ನೀ ಸಣ್ಣ ಅದು ನಿಗುದು, ದಮ್ ಅಂದ್ರ ತಗೋನಿ.
ಏನ್ ಕುಂತ ಹಚ್ಚಿ ಆ ಹುಡುಗಗ ಪಾಟ್ನ ಕಡ್ದು ಕೊಟ್ಟ ಅಯ್ಯ.
ಇವೆಲ್ಲ ಬಿಸಿನೆಸ್ ಇರ್ತಾವ್ರಿ, ಇವ್ನ ಗೊತ್ತಾಯನ್ ರೊಕ್ಕ ಮಾಡ್ಬೇಕ ಹಿಂಗೆಲ್ಲ. ಅಂಬಾನಿ ಎಲ್ಲ ಹಿಂಗ ಇದನ್ನ ಆಗ್ಯಾವ್ರಿ, ರೇಟ್ ಎಲ್ಲ ಜೋರ್ ನಡ್ಸತ್ತಾರ್ರಿ. ನಾವೆಲ್ಲ ಎಳ್ನೀರ್ನಾಗ ಕಡ್ಡಿ ಇದ್ರಾಗ ಅದೀವ್ರಿ ನಾವೆಲ್ಲ. ಏನೋ ದಮ್ ಅಂದ 50 ರೂಪಾಯಿ ನೋಡ.
ಕೊಡು ಮಳ.
ರೊಕ್ಕ ತಾನಿ ಮೊದಲ. ಬೇಗ ಉದ್ರಿ ಉದ್ರಿ ನಂಗ್ ಚಿಲ್ಲರ್ ಅದಾವಿಲ್ಲ?
ಚಿಲ್ಲರ್ ಇಲ್ಲ.
ಏ ಮಾಲಕ್ರ, ಚಿಲ್ಲರ್ ಇಲ್ಲ ನೋಡ್ರಿ ಇವ.
ಚಿಲ್ಲರ್ ಇಲ್ಲಕ್ಕೂ ಕೊಡೋಲ್ಲ ಚಿಲ್ಲರ ಹಿಡಿ.
ಏ, ಚಿಲ್ಲರ್ ಇಲ್ರಿ ಅವ್ನ ಕಡೆ.
ನಾ ಕೊಡ್ತೇನ ಚಿಲ್ಲರ.
ನೋಡ್ರಿ ಮತ್ತೆ.
ಕೊಡ್ ನೀ ಮೊದಲ.
ಹಿಂದಿರ್ಸ ಲಾಸ್ ಆಗ್ಬಾರ್ದ್ರಿ. ನೋಡ್ರಿ ಮತ್ತ ಈಗ.
ಇಲ್ಲ, ಕೊಡ.
ಸಣ್ಣ ಬಡಗಿದ್ದಿತ್ತ. ಹ್ಯಾಂಗ್ ಕಡಿದ್ರಿ? ಹಿಂಗ್ ಹಿಂಗ್ ಕಡಿದನ್ರಿ, ಹಿಂಗ್ ಹಿಂಗ್ ಕಡಿದ್ರಿ?
ನೋಡ್, ನೀನ್ ಹೆಂಗಾರ ಹೇಳ, ನಿನಗ ನೀವು ಹೇಳಿದಾನ ನಾವು ನಾನ ಹೊಡಿ ಚಲೋ ಏನ.
ನೋಡಿ ಹ್ಯಾಂಗ್ ಹೊಡಿದ್ರಿ, ಮಟನ್ ಶಾಪ್ ಹೊಡಿದಿದ್ದೈತ್ರಿ ಇದ.
ಇಲ್ಲಿ ಹಿಂಗ ಸುತ್ತ ಕಟ್ ಕಟ್ ಮಾಡುದು.
ಸುತ್ತಕತ್ತ ಮಾಡ್ಬೇಕಂದ್ರ ಇಲ್ಲಿ ಸೈಡ್ ಮಾಡ್ತಾನ, ಸೈಡ್ ಪೈಪ್ ಹಾಕೊಂಡ್ ಕುಡಿತಾನ್ರಿ ಇಲ್ಲಿ.
ಇಲ್ಲ, ಅಲ್ಲಿ ಹಂಗ ಹಾಕಾಕ್ ಬರ್ತೈತಿ, ಇಲ್ಲಿ ಹಾಕಾಕ್ ಬರ್ತೈತಿ.
ಏ, ಇಲ್ಲ ಹಾಕಾಕ್ ಬರ್ತೈತ್ರಿ, ಫೇಮಸ್ ಹಾಕದ್ರಿ ಇಲ್ಲಿ ಹಾಕಿದ್ರಿ ಅದೇ.
ಅಲ್ಲಿ ಬರಂಗಿಲ್ಲ, ಇಲ್ಲಿ ಕಟ್ ಮಾಡಿದ್ರ ಬರ್ತೈತಿ. ಹಿಂಗ್ ಗೋಟ್ ಹಿಡಿದು ಕುಡಿ.
ಕಡಿದ್ರಿ ಅದನ್ನ?
ಅಡ್ಡ ಕಡಿದ.
ಸೇಮ್ ಚಿಕನ್ ಕಡ್ದಂಗ ಆತ್ ನೋಡಿದ.
ನೀ ಬಿಟ್ರ ಮಟನ್ ಕಡ್ದಂಗ ಆಕತೈತಿ.
ಏ ಮಟನ್ ಏನ್ ಮಾತಾಡ್ತೀರಿ ನೀವ?
ಮತ್ತ್ ನೋಡ್ಲ ಮತ್ತೆ.
ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ತೆಂಗಿನಕಾಯಿ ಕಡಿದೈತಿ, ಮತ್ ಚಿಕನ್ ಕಡಿದೈತಿ.
ಹೇಳ್, ಹಂಗೆಲ್ಲ ಮಾತಾಡ್ಬಾರ್ದು. ಹಿಡಿ ಹುಲಿ ರೊಕ್ಕ ತಾರೋ ಮರ ನೀ ಮೊದಲ.
ಕೊಡ್ತೀನಿ ತಾರೋ ಮಳ.
ಏ ಮಾಲಕ್ರ, ರೊಕ್ಕ ಕೊಡವಲ್ರಿ ಇವ. ಏ ರೊಕ್ಕ ಕೊಡವಲ್ರಿ ಇವ.
ಏ, ರೊಕ್ಕ ಕೊಡತಮ್ಮ.
ನೋಡ್ರಿ ಹಿಂಗ.
ನಿನ್ ರೊಕ್ಕ ಅಂತ ಹೋದೇನ್ ಓಡಿ ಹೊಕ್ಕ ನನ್ ಮಳ.
ಏ ನನ್ಗ ಓದಾಕತ್ತಾನೆ. ಏ ಮಾಲಕ್ರ, ಅವಂಗ ಬಂದು ಕಟ್ಟಿರ್ತಾರ ಗುಂಡ ಆರ್ಸು ನಿಮ್ಗ.
ಎಲ್ಲಿ ಇಟ್ಟಿ ಅದನ್ನ?
ಅಲ್ಲಿ ಎಲ್ರಿ ಇಟ್ಟ ನೋಡ್ರಿ.
ಸಂದಕ್ರಾಗ ಇಟ್ಟ ನೋಡ ಅಲ್ಲೇ.
ಅಲ್ಲಿ ಎಲ್ರಿ ಐತ ನೋಡ್ರಿ, ಗುಂಡ ಆರ್ಸ್ ಬಿಡುನ್ರಿ ಇವಂಗ. ಹೋಗ್ಲಿ ಬಿಡ್ರಿಪ್ಪ, ಪೈಪ್ ತಾರ ನೀವು.
ಹಾಕಿ ಕೊಡ ಪೈಪ್.
ಹೋಗ್ಲಿ ಹೋಗಲ್ಲ ಕಡೆ ಹೋಗ.
ರೊಕ್ಕ ಹೇಳ ಮಳ ನಿನ್.
ಡ್ರೈವರ್.
ಅಣ್ಣ, ಇಲ್ಲಿ ಪಟ್ಟಿ ಅಂಗಡಿ ಎಲ್ಲೈತಿ?
ಆ?
ಪಟ್ಟಿ ಅಂಗಡಿ.
ಪಟ್ಟೆ ಅಂಗಡಿ?
ಹಾ.
ಅಲ್ಲಿ ಮುಂದ ಅಕ್ಷಿ ಬಾಗಿಲ ಐತ್ ನೋಡ್, ದೇವ್ರ ಗುಡಿದ.
ಇದಲ್ಲ?
ಹಾ, ಅಲ್ಲಿ ಮುಂದ ಐತ್ ನೋಡ್, ಇನ್ನೊಂದ್ ಸ್ವಲ್ಪ ಮುಂದ.
ಹಾ ಹಾ.
ಅಲ್ಲಿ ಐತ್ ನೋಡ್, ಹೋಗ ನೋಡಪ್ಪಿ.
ಏ, ಇದು ಪಟ್ಟಿ ಅಂಗಡಿ ಏನ್ ಕಿರಾಣಿ ಅಂಗಡಿ?
ಓ ಪಟ್ಟೆ ಅಂಗಡಿ ರೀ. ಓ ತಮ್ಮ, ಇದು ಪಟ್ಟೆ ಅಂಗಡಿ ಐತ್, ಬಾರೋ ಮಾರ, ನಾವ್ ಮಾಲಕ್ ಹೋಯ್ಕೊತಾನ.
ಮಾಡುದು.
ಹಿಂಗ್ಯಾಕ್ ಅಣ್ಣ, ಅಲ್ಲಿ ತನ ಹೋಗಿ ಬಂದಿಗ್ ನಾ.
ಅಲ್ಲಿ ತನ ಹೋಗಿ ಬಂದೇನ್ರಿ?
ಹಾ, ಮತ್ತ.
ಏನ್ ಬೇಕು?
1 ಕೆಜಿ ಅಡಿಕೆ ಕೊಡಿ.
ಕೆಜಿ ಅಡಿಕೆ ರೀ?
ಹಾ ರೀ.
ನೀವು ಕೆಜಿ ಅಡಿಕೆ ಬೇಕತ್ರಿ?
ಕೆಜಿ ಅಡಿಕೆ.
ಕೆಜಿ ಗಟ್ಟ ನೀಡ.
5 ರೂಪಾಯಿದು, 10 ರೂಪಾಯಿದು ಆಟೋ.
ಹಾ, 10 ರೂಪಾಯಿ ಕೊಡ್ರಿ.
10 ರೂಪಾಯಿ ಬೇಕನ?
ಹಾ.
ಹತ್ತು
ಇಲ್ಲಿ ಹಾಳಿತೇವ.
ಇಲ್ಲ ಐತೇನ್ರಿ? ಡ್ರೈವರ್, ನೀ ನನ್ನ ಪ್ಯಾಷನ್ ಕಾಲ್ ಒದ್ದು ತಗೊಳ್ಳನ್ರಿ.
ಏ, ಹಂಗ ಇದು ಒದಿಬಾರ್ದು ಅದು.
ಬಡ್ಡಿ ಬಾರ್ದನ್ರಿ?
ದೇವ್ರ ಇದ್ದಂಗ ಅದ.
ಹೌದನ್ರಿ?
ಹಿಡಿವಲ್ಲಿ.
ಒಂದ್ 2 ರೂಪಾಯಿ ಎಲಿ ಕೊಡ್ರಿ.
2 ರೂಪಾಯಿ ಎರಡು ಕೊಡ, ನಾಲ್ಕು ಕೊಡ್ರಿ.
ಆರ್ ಕೊಡು.
ಇವ್ ಬಾಳ ಆಕತ್ ನೋಡ್ರಿ.
ಇಲ್ಲ.
ಬಿಸಿನೆಸ್ ಲಾಸ್ ಆಕತ್ರಿ.
ಇಲ್ಲ, ಆರ್ ಕೊಡು, ಆರ್.
ನೋಡ್ರಿ ಮತ್ ಈಗ.
ಇಲ್ಲ, ಆರ್ ಕೊಡು, ಆರ್.
ನೋಡ್ರಿ ಮತ್ ಈಗ.
ಏ ಮಾರ, ಹೇಳಾಕತ್ತನ್ ಕೊಡ ಆರ.
ನೋಡ್ರಿ ಮತ್ ಈಗ ಎಲ್ಲಾ ಹಾಳ ಮಾಡ್ಕೋಬ್ಯಾಡ್ರಿ.
ಏನ್ ತೆಲಿತೈತಿಪ್ಪ ನೀ, ಪಾಟ್ನ ಕೊಡ ಆರ್ ಎಲಿ.
ಮತ್ ಪಗಾರ ಹೆಚ್ಚ ಮಾಡ್ಬೇಕು ಮತ್, ಇಲ್ಲಾಂದ್ರ ನಾ ಚಟ್ಕೊಂಡ್ ಬಿಡ್ತೀನಿ ನೋಡ್ರಿ.
ಹಾ, ಹೆಚ್ಚ ಮಾಡ್ತಾನ ದೀಪಾವಳಿ.
ಎಷ್ಟ್ ಮಾಡ್ತೀರಿ?
6,000 ಮಾಡ್ತಾನ.
ಆರ್ರಿ?
ಹಾ.
ಹೆಂಗ್ಯಾಕ್ರಿ, 10-20 ಮಾಡ್ಬೇಕ್ರಿ ನೀವು.
10-20 ಮಾಡಾಕಿದ್ದೀನಿ, ಇದು ಮಾಡಿಲ್ಲ.
ಆತ್ ಬಿಡ್ರಿ, ಆರ ಕೊಡ್.
ಗೌರ್ಮೆಂಟ್ ಅಂಗಡಿ ಮಾಡಿಲ್ಲ ಇದನ್ನ.
ಆತಲ್ರಿ, ಹೊಟ್ಟೆ ಹಾಕೋರಿ ಎಲ್ಲಾ. ಹಿಡವಲಿ ರೊಕ್ಕ ಅದಾವಲ್ಲ.
ಈ ಎಲಿ ಮೇಲೆ ಏನ್ ಮಾಡಿ ಅನ್ನಿ?
ಏ ಹಿಂಗ್ ಕಲೆ ಐತಲ್ಲ, ಹಿಂಗ್ ಹೋದ್ರ ರೊಕ್ಕತ್ ನೋಡು. ಎದ್ರದ್ರ ಮಲಕ್ರ ಇದೆ.
ಮತ್ತ
ಅದ ನುಗ್ಗಿ ತಪ್ಪಲ.
ಒಂದ್ ಸುಣ್ಣ ಕೊಡ್ರಿ.
ಸುಣ್ಣ.
ಹಾ.
ತಗೋ, ಎಲ್ಲೈತ್ ನೋಡ್ ತಗೋ.
ಮತ್ತ ಒಂದ್ ಉದ್ದಂದ ತಂಬಾಕ್ ಕೊಡ್ರಿ.
ಉದ್ದ ಅಂದ್ ಬೇಕತ್ ನೋಡ್ರಿ ಹಂಗು.
ಅಲ್ಲಿ ಒಳಗ್ ತೆಗಿ, ಒಳಗ್ ಐತ್ ನೋಡ ಅಲ್ಲಿ.
ಏಸ್ ಮಂದಿ ಉದ್ದ ಅಂತ ಕೇಳ್ತಿರು, ಬರೀ ಉದ್ದ ಅಂತ ಕೇಳ್ತಿಲ್ಲ, ತಗೋ.
ಇದಲ್ಲ, ಇನ್ನೊಂದ್ ತರ ಬರ್ತೈತ್ಲ.
ಇನ್ನೊಂದ್ ತರ ಆತ್ ನೋಡ್ರಿ ಉದ್ದ.
ಇನ್ನೊಂದ್ ತರ ಎಂತದಪ್ಪ ನಿನಗ?
ಉದ್ದ ಅಂದ್ರ ದಪ್ಪ ಅಂದ್ ಇರ್ತೈತಿ ಅದಾನ.
ಇದೇ ಏನ್ರಿ?
ಹಾ, ಇದ ಮತ್ತ.
ಏದಾದ?
ಎಷ್ಟ್ ಆತನ?
ಎಷ್ಟು? 10, 20, 30, 40 ಪ್ಲಸ್ 50, 50 ರೂಪಾಯಿ ಆತ್ ನೋಡ.
ನಮ್ ಪಪ್ಪನ್ ಬ್ಯಾಂಕ್ ನಾಗ ಖಾತಾನಾಗ ಬರ್ಕೋರಿ.
ಖಾತೆ ಐತ್ ನೋಡ್ರಿ. ಬರ ಉದ್ರ ಏ ತಾಯಿಲ್ ನಮ್ಮ ಎಲ್ಲ ತಾಲಿ.
ಇನ್ನು ಕೊಟ್ರಿ ಒಳಗ್ ಕೊಡುದಿಲ್ಲ.
ಏ ತಾಲಿ, ಹೆಂಗ್ ಓಳ್ ಕೊಡಂಗಿಲ್ಲ ನೋಡ್.
ಏ ಉದ್ರಿ ಕೊಡವಲ್ತಮ್ಮ.
ಉದ್ರ ಕೊಡಂಗಿಲ್ಲ ತಾಲಿ.
ಅಯ್ಯೋ, ಇವ್ರ
ಮತ್ತ ಇಲ್ಲಿ ಪಗಾರ ತೆಗಿಬೇಕಲ್ಲ ಆಳಿಂದ.
ಇವತ್ ಕೊಡ್ತಾರಂದಾರ್ರಿ.
ಯಾರ್ ಕೊಡ್ತಾರ?
ಇವ್ರ ಸುರೇಶ್ ರೀ.
ಯಾರವ್ರ?
ಇವ್ರ ಕೇಳ್ರಿ, ಬರ್ತಾರ ಇಲ್ಲಿ.
ಗೊತ್ತದಾರನ್ರಿ ನಿಮ್ಗ?
ಹಾ, ಗೊತ್ತದಾರ.
ನಿಮ್ಗ್ ಗೊತ್ತದಾರ ಅಂತ ಬಿಟ್ಟನ್ರಿ.
ಹಾ, ಆತ ಕಳ್ಸ.
ಇಲ್ಲಾಂದ್ರ ಬಂದೂಕ್ ಐತೆ ನೋಡ್ರಿ ನಂದ.
ಇಲ್ಲ, ಸಂಧ್ಯಾ ಬದತಿ ಅಲ್ಲಿ.
ಹಾ, ಆತಲ್ ಹೋಗ್ಬೆ.
ಹೋಗ್ ಬರ್ತನ.
ಓಕೆ, ಟಾಟಾ, ಗುಡ್. ಮಾಲಕ್ರ, ಟೈಮ್ ಆತ್ರಿ, ಹೊಕ್ಕನ್ರಿ ನಾ.
ಹೋಯ್ ದೌಡ್ ಬಾ ಆದ್ರ.
ಹೋಗ್ಕೊಂಡ್ ಹೋದಂದ್ರ ಬರ್ತೇನ್ರಿ ನಾ.
ಹಾ, ಏ ಬಾಯ್ಲ.
ಏನಾತ್ರಿ?
ಮತ್ ಸೆಟ್ ಮಾಡೋದಂದ್ಲಿ ಅದ ಮಾಡ್ಲಿ ಮನ್ ಮತ್ತ.
ಮಾಡ್ರಿ ಅಪ್ಪ, ನಿಮ್ಮ ದಯೆಯಿಂದ ಮಾಡ್ರಿ ಅದನ್ನ ನನಗ.
ಮಾಡ್ತನು, ಒಂದ್ ಹೇಳ್ತನು, ಹಂಗ ಮಾಡ್ನಿ.
ಹೆಂಗ್ರಿ?
ಬಿಡುದಿಲ್ಲ ವಾರದಾಗ.
ಹಾ ರೀ.
ಏಸನೆಲ್ಲಾರ ಬೇಸನೆಲ್ಲಾರ.
ಹಾ ರೀ.
ಹಚ್ಚರಿ ಹಳೆಯರಿ.
ಹಾ ರೀ.
ಕಳ್ಕಳಿಯವ್ರ ಚುವಾರ ಕಾಳ ಹಾಕಿ.
ಹಾ ರೀ.
ಲೈಫ್ ನಲ್ಲಿ ಸೆಟ್ ಮಾಡ್ಕೊತಾನ ಅಂತ ಹೇಳಿ.
ಹಾ ರೀ.
ತಾನ ಸೆಟ್ ಆಕೈತ.
ನೀವ್ ಹೇಳಿದಂಗ ಆಗಲ್ರಿ.
ಹಾ.
ಇನ್ನೇನಂದ್ರೆ ಚಟವಲ್ ಇಟವಲ್ ಅಟವಲ್ ಬಿಡುಗುಡು ಗುಡುಗುಡು.
ಹಾ.
ಓಕೆ ರೀ.
ಹ್ಮ್.
ಹೋಗ್ ಬರ್ತೇನ್ರಿ ನಾ.